ಇವತ್ತ ಒಂದು ಸಣ್ಣ ಕತಿ ನೆನಪಿಗೆ ಬಂತ. ಈಗ ಏನಪ್ಪಾ ಅಂತಂದ್ರ, ಒಂದು ಊರಾಗ ಒಂದು ರಾಜನ ಮನಿಗೆ ಭಾರಿ ಚಂದ ಇರ್ತದ ಮನಿ. ಆ ಮನಿಗೆ ಆಕಸ್ಮಿಕವಾಗಿ ಬೆಂಕಿ ಹತ್ಬಿಡ್ತದಂತ. ಬೆಂಕಿ ಹತ್ತಿದಾಗ ಅಲ್ಲಿರ್ತಕ್ಕಂಥ ಅಕ್ಕಪಕ್ಕ ಜನ ಎಲ್ಲ ಸೇರ್ಕೊಂಡು ಬೆಂಕಿ ಆರ್ಸೋ ಕೆಲಸ ಮಾಡ್ತಿರ್ತಾರಂತ. ಅವಾಗ ಬೆಂಕಿ ಆರ್ಸೋ ಕೆಲಸ ಮಾಡೋದನ್ನ ನೋಡಿ ಅಲ್ಲೇ ದೂರದ ಗಿಡದಾಗ ಒಂದು ಕುತ್ಕೊಂಡಿರೋ ಒಂದು ಸಣ್ಣ ಹಕ್ಕಿ ಅದು ಏನ್ ಮಾಡ್ತೈತೆ ಅಂತಂದ್ರ, ತಾನೂ ಹೋಗಿ ತನ್ನ ಒಂದು ಮೋತಿ ಒಳಗಡೆ ಎಷ್ಟೆಷ್ಟು ನೀರು ಸಿಗ್ತಾವಲ್ಲ ಅಷ್ಟೆಷ್ಟು ನೀರು ತಗೊಂಬಂದು ಮ್ಯಾಲಿಂದ್ರ ಆ ನೀರನ್ನ ಹಾಕ್ತಿರ್ತೈತಂತ. ಅದೇ ಗಿಡದಾಗ ಕುತ್ಕೊಂಡಿರೋ ಇನ್ನೊಂದು ಕಾಗಿ ಆ ಗುಬ್ಬಿ ನೋಡಿ ಆ ಗುಬ್ಬಿ ಹೋಗಿ ಕೇಳ್ತೈತಂತ, ಅಲ್ಲ ಕೆಳಗಿರೋ ಜನನ ಅಷ್ಟೆಲ್ಲ ಪ್ರಯತ್ನ ಪಡಾಕತ್ತಾರ, ಅವ್ರಿಗೆ ಬೆಂಕಿ ಯಾರವಲ್ದು, ನೀನು ಈ ಸಣ್ಣದೊಂದು ಮೋತಿ ಐತಿ, ಇದ್ರಾಗ ನೀರು ತಗೊಂಡೋಗಿ ಸುರಿದ್ರ ಆ ಮನಿಗೆ ಹತ್ತಿದ ಬೆಂಕಿ ಯಾವಾಗ ಆರ್ಬೇಕಂತ. ಅವಾಗ ಆ ಗುಬ್ಬಿ ಹೇಳ್ತೈತಂತ, ನಾಳೆ ಈ ಮನಿ ಬೆಂಕಿ ಹತ್ತದಾಗ ಎಷ್ಟು ಜನ ಆರಿಸಿದ್ರು ಅಂತಂದು ಒಬ್ಬ ಇತಿಹಾಸಕಾರ ಬಂದು ಸ್ಟಡಿ ಮಾಡಿದಾಗ ಅಲ್ಲಿ ಅವ ಒಂದೆರಡು ಲಿಸ್ಟ್ ಮಾಡ್ತಾನೆ. ಒಂದು ಈ ಮನೆಗೆ ಬೆಂಕಿ ಹಚ್ಚಿದಾರದು, ಇನ್ನೊಂದು ಇದನ್ನ ಆರ್ಸಕ್ ಪ್ರಯತ್ನ ಪಟ್ಟರದು. ನಾನು ಆ ಬೆಂಕಿ ಆರ್ಸ ಲಿಸ್ಟ್ನ್ಯಾಗ ಬಂದಿರ್ತೇನೆ, ಬೆಂಕಿ ಹಚ್ಚ ಲಿಸ್ಟ್ನ್ಯಾಗ ಬಂದಿರಂಗಿಲ್ಲ ಅಂತಂದು ಗುಬ್ಬಿ ಕಾಗಿ ಹೇಳ್ತದೆ. ಅದಕ್ಕೆ ನಮಗ ಒಂದು ಅರ್ಥ ಆಗ್ಬೇಕಾಗಿರೋದು ಏನಂತಂದ್ರ, ಈ ವ್ಯವಸ್ಥೆಯನ್ನ ಸರಿ ಮಾಡೋರು ಲಿಸ್ಟ್ನ್ಯಾಗ ನಾವಿರ್ಬೇಕು. ಅಂದ್ರ ಜವಾಬ್ದಾರಿಯಿಂದ ಓಟ್ ಹಾಕ್ಬೇಕು, ವಿಚಾರಗಳಿಗಿನ ಓಟ್ ಹಾಕ್ಬೇಕು, ಈ ಲಿಸ್ಟ್ನಾಗ ಇರ್ಬೇಕು ನಾವು. ಹಣ ಹೆಂಡ ತಗೋಬಾರ್ದು, ಜಾತಿ ಧರ್ಮ ಈ ತರ ಭಾವನಾತ್ಮಕ ವಿಚಾರಗಳಿಗೆ ಓಟ್ ಹಾಕ್ತಾ ಇರೋ ಲಿಸ್ಟ್ನಾಗ ಇರ್ಬೇಕು ನಾವು. ಪ್ರಜಾಪ್ರಭುತ್ವವನ್ನ ಕಾಪಾಡೋ ಲಿಸ್ಟ್ನಾಗ ಇರ್ಬೇಕು. ಅದನ್ನ ಬಿಟ್ಟ ಈ ಜಾತಿ ಧರ್ಮ ಹಣ ಹೆಂಡ ಹಂಚೋದು, ಬ್ಯಾನರ್ ಗಿನ್ನರ್ ಕಟ್ಟೋದು, ರಾಜಕಾರಣಿಗಳದ್ದು ಭಾವನಾತ್ಮಕ ವಿಚಾರಗಳನ್ನ ಹೇಳಿ ದ್ವೇಷ ತುಂಬೋದು, ಸೊ ವ್ಯವಸ್ಥೆಯನ್ನ ಹಾಳು ಮಾಡೋರ್ ಲಿಸ್ಟ್ನಾಗ ನಾವು ಬರಬಾರ್ದು. ಪ್ರಜಾಪ್ರಭುತ್ವನ ಉಳಿಸೋ ಲಿಸ್ಟ್ನ್ಯಾಗ ಬರ್ಬೇಕು. ಸೊ ಇತಿಹಾಸ ಸೃಷ್ಟಿ ಮಾಡ್ಬೇಕು. ಜೈ ಪ್ರಜಾಕೀಯ. Thank you.